ನಟ ದೂದ್ ಪೇಡ ದಿಗಂತ್ಗೆ ಗಂಭೀರ ಗಾಯವಾಗಿದೆ. ಗೋವಾದ ಸಮುದ್ರ ದಡದಲ್ಲಿ ಸಮ್ಮರ್ ಸ್ಟಾಲ್ ಜಂಪ್ ಮಾಡುವ ವೇಳೆ ಆಯ ತಪ್ಪಿ ಬಿದ್ದು ದಿಗಂತ್ ಕುತ್ತಿಗೆಗೆ ಪೆಟ್ಟು ಬಿದ್ದಿದೆ. ಕುಟುಂಬದ ಜೊತೆ ಗೋವಾಗೆ ಪ್ರವಾಸ ಹೋಗಿದ್ದಾಗ ಈ ಘಟನೆ ನಡೆದಿದೆ. ಕೂಡಲೇ ಅವರನ್ನ ಗೋವಾದಿಂದ ಬೆಂಗಳೂರಿಗೆ ಏರ್ ಲಿಫ್ಟ್ ಮಾಡಲಾಗಿದ್ದು, ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದಕ್ಕೂ ಮುನ್ನ ಗೋವಾದಲ್ಲಿ ದಿಗಂತ್ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆಸ್ಪತ್ರೆಗೆ ನಟನನ್ನ ದಾಖಲು ಮಾಡ್ತಾ ಇದ್ದಂತೆ ಆಪ್ತರು ಹಾಗೂ ಅಭಿಮಾನಿಗಳು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಈ ಸಂಬಂಧ ದಿಗಂತ್ ಪತ್ನಿ ಐಂದ್ರಿತಾ ಅವರ ತಂದೆ ಮಾಹಿತಿಯನ್ನ ನೀಡಿದ್ದು, ದಿಗಂತ್ಗೆ ಎಂಆರ್ಐ ಸೇರಿದಂತೆ ಹಲವು ಪರೀಕ್ಷೆಗಳನ್ನ ಮಾಡಿಸಲಾಗಿದೆ. ಇದರಲ್ಲಿ ಕುತ್ತಿಗೆಗೆ ಬಲವಾದ ಪೆಟ್ಟು ಬಿದ್ದಿದೆ ಎಂಬ ಬಗ್ಗೆ ತಿಳಿದು ಬಂದಿದೆ ಎಂದಿದ್ದಾರೆ. ಸ್ಯಾಂಡಲ್ವುಡ್ನ ಹೆಸರಾಂತ ನಟ ದೂದ್ ಪೇಡ ದಿಗಂತ್ ಅಂತಾನೆ ಪ್ರಖ್ಯಾತಿ ಹೊಂದಿರುವ thirthahalli ಯ ಪ್ರತಿಭೆಯಾಗಿರುವಂತಹ ದಿಗಂತ್ ಅವರು ಇದೀಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದಕ್ಕೆ ಕಾರಣ ಗೋವಾ ಸಮುದ್ರ ತೀರದಲ್ಲಿ ಅವರು ಮಾಡಿರುವಂತಹ ಸಮ್ಮರ್ ಸ್ಟಾಲ್ ಜಂಪ್ ಆಗಿದೆ. ಆ ಸಂದರ್ಭದಲ್ಲಿ ಅವರು ಆಯತಪ್ಪ ಬಿದ್ದು ಕುತ್ತಿಗೆಗೆ ಬಲವಾಗಿ ಪೆಟ್ಟು ಬಿದ್ದಿರೋದ್ರಿಂದ ಇದೀಗ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕುಟುಂಬದ ಜೊತೆ ದಿಗಂತ್ ಗೋವಾಗೆ ಪ್ರವಾಸ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರು ಮಾಡಿರುವಂತಹ ಒಂದು ಜಂಪ್ ನಿಂದ ಈ ಅವಘಡ ಸಂಭವಿಸಿದೆ. ನಾವು ಈ ಹಿಂದೆ ಕೂಡ ನೋಡೋದಾದ್ರೆ ದಿಗಂತ್ ಸಾಕಷ್ಟು ಸಂದರ್ಭದಲ್ಲಿ ಈ ರೀತಿಯಾದಂತಹ ಜಂಪ್ಗಳನ್ನ ಮಾಡ್ತಾ ಇದ್ರು. ಸಾಕಷ್ಟು ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಜಂಪ್ಗಳನ್ನ ಮಾಡಿದ್ದನ್ನ ನಾವು ಕೂಡ ನೋಡಿದ್ದೇವೆ. ಆದ್ರೆ ಇದೀಗ ದಿಗಂತ್ ಮಾಡಿರುವ ಜಂಪಿನಿಂದ ಅವರಿಗೆ ಇಂಥದ್ದೊಂದು ಆಪತ್ತು ಬಂದೊದಗಿದೆ. ಅವರನ್ನ ಕೂಡಲೇ ಗೋವಾದಿಂದ ಬೆಂಗಳೂರಿಗೆ ಏರ್ಲಿಫ್ಟ್ ಮಾಡಲಾಗಿದೆ. ಇದೀಗ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅದ್ರ ಜೊತೆಗೆ ದಿಗಂತ್ ಅವರಿಗೆ ಇದೀಗ ಶಸ್ತ್ರ ಶಸ್ತ್ರಚಿಕಿತ್ಸೆ ಕೂಡ ನಡೀತಾ ಇರೋದ್ರಿಂದ ಅವರ ಅಭಿಮಾನಿಗಳು, ಆಪ್ತರು ಕೊಂಚ ಮಟ್ಟಿಗೆ ಆತಂಕಕ್ಕೆ ಒಳಗಾಗಿದ್ದಾರೆ.
ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದಿಗಂತ್ ಅವರಿಗೆ ಗಂಭೀರ ಗಾಯವಾಗಿದೆ, ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದೀಗ ಅವರಿಗೆ ಶಸ್ತ್ರಚಿಕಿತ್ಸೆ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ದಿಗಂತ್ ಒಬ್ಬ ಮಹತ್ವಾಕಾಂಕ್ಷಿ ನಟ. ಕನ್ನಡದಲ್ಲಂತೂ ಅವರು ಅವರ ಮುದ್ದು ಮುಖದಿಂದ ದೂದ್ ಪೇಡ ಅಂತಾನೆ ಹೆಸರುವಾಸಿಯಾದರು. ಈಗ ಅವರಿಗೆ ಗೋವಾದಲ್ಲಿ ಅವರ ಕುಟುಂಬದ ಜೊತೆಗೆ ಪ್ರವಾಸ ಹೋದಂತ ಸಂದರ್ಭದಲ್ಲಿ ಅವರಿಗೆ ಕುತ್ತಿಗೆಗೆ ಪೆಟ್ಟಾಗಿದೆ. ಅವರನ್ನ ಏರ್ ಲಿಫ್ಟ್ ಮಾಡಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಜೊತೆಗೆ ಈಗ ಅವರು ಮಣಿಪಾಲ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅಲ್ಲಿ ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆ ಆಗ್ಬೇಕು ಅಂತೇಳಿ ಆಸ್ಪತ್ರೆಯ ವೈದ್ಯರು ಹೇಳ್ತಾ ಇದ್ದಾರೆ. ಕುಟುಂಬಸ್ಥರು ಯಾವುದೇ ಅಪಾಯ ಇಲ್ಲ, ಆತಂಕ ಬೇಡ ಅನ್ನುವಂತ ಮಾತನ್ನ ಆಡ್ತಾ ಇದ್ದಾರೆ. ದಿಗಂತ್ ಈಗ ಏನು ಅಪಘಾತ ಸಂಭವಿಸಿದೆ, ಒಂದು ಆಘಾತ ಸಂಭವಿಸಿದೆ, ಇದರಿಂದ shivamogga ದ ಜನರಿಗೂ ಸ್ವಲ್ಪ ಸ್ವಲ್ಪ ಭಾವನಾತ್ಮಕವಾಗಿ ಒಂದ್ ರೀತಿಯಾದಂತಹ ಒಂದು ಆತಂಕ ಉಂಟಾಗಿದೆ. ಯಾಕೆ ಅಂತಂದ್ರೆ ದಿಗಂತ್ shivamogga ಜಿಲ್ಲೆಯ ಸಾಗರ ತಾಲೂಕಿನ ಮಂಚಾಲೆ ಗ್ರಾಮದವರು, ಅಲ್ಲಿ ಹುಟ್ಟಿದವರು ಅವರು. ಹಾಗೂ thirthahalli ಯಲ್ಲಿ ಓದ್ದವರು, thirthahalli ಯ ತುಂಗಾ ಮಹಾವಿದ್ಯಾಲಯದಲ್ಲಿ ಓದ್ದವರು. ಸಿನಿಮಾದಲ್ಲಿ ಮಾಡ್ಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಿಂದ ಅವರು ಬೆಂಗಳೂರಿಗೆ ಹೋದ್ಮೇಲೆ ಮಿಸ್ ಕ್ಯಾಲಿಫೋರ್ನಿಯಾ ಅನ್ನುವಂಥ ಸಿನಿಮಾದಲ್ಲಿ ಮಾಡಿದ್ರು. ಜೊತೆ ಜೊತೆಗೆ ಮುಂಗಾರು ಮಳೆ ಸಿನಿಮಾದಲ್ಲಿ ಅವರು ಒಂದು ಚಿಕ್ಕ ಪಾತ್ರದಲ್ಲಿ ಅಭಿನಯಿಸಿದ್ರು. ಜೊತೆಗೆ ಎಲ್ಲರ ಗಮನ ಸೆಳೆದ್ರು. ನಂತರ ಗಾಳಿಪಟ ಸಿನಿಮಾದಲ್ಲಿ ಅಭಿನಯಿಸಿದಂತೂ ಎಲ್ಲರ ಮನಸ್ಸಲ್ಲೇ ಇದೆ. ಆದ್ರೆ ಬಾಲಿವುಡ್ ನಲ್ಲಿ ಅವ್ರ ಹೆಸರು ಮಾಡ್ಬೇಕು ಅಂತ ಹೇಳಿ ಮುಂಬೈಗೆ ಹೋಗಿ ಅಲ್ಲಿ ಬಾಲಿವುಡ್ ಸಿನಿಮಾಗಳಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಆ ಸಂದರ್ಭದಲ್ಲೂ ಸಹ ಒಂದು ಆಘಾತ ಅವರಿಗಾಗಿತ್ತು. ಆ ಸಿನಿಮಾ ಶೂಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಎದುರಿಗಿರ್ತಕ್ಕಂಥ ಒಬ್ಬ ಕಲಾವಿದ ಎಸ್ತಂತ ಒಂದು ಚೂರು ಚೂಪಾದ ಒಂದು ಆಯುಧ ಅವ್ರ ಕಣ್ಣಿಗೆ ಬಿದ್ದಿತ್ತು. ಹಾಗಾಗಿ ಒಂದು ಕಣ್ಣಿಗೂ ಸಹ ಅವ್ರಿಗೆ ಅಪಾಯ ಸಂಭವಿಸಿತ್ತು ಅವರಿಗೆ. ಅದರಿಂದ ಅವ್ರು ಹೊರಗೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಯಾವುದೇ ಒಬ್ಬ ಸಿನಿಮಾ ನಟನಿಗೆ ತನ್ನ ದೈಹಿಕ ಸಾಮರ್ಥ್ಯದ ಬಗ್ಗೆ ಒಂದು ಅಪಾರವಾದ ನಂಬಿಕೆ ಇರುತ್ತೆ. ಅದೇ ರೀತಿಯಲ್ಲಿ ಅವರು ಗೋವಾದಲ್ಲಿ ಸಮರ್ ಅಂದ್ರೆ ಉಲ್ಟಾ ಪಲ್ಟಿ ಹೊಡಿತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕುತ್ತಿಗೆಗೆ ಪೆಟ್ಟಾಗಿದೆ. ಇದೇನು ಅವ್ರು ಮೊದಲನೇ ಸರಿ ಮಾಡಿದಲ್ಲ, ಅವರ ಇನ್ಸ್ಟಾ ಪೇಜ್ ನೋಡಿದ್ರೆ ಅಥವಾ ಅವರ Facebook ಪೇಜ್ ನೋಡಿದ್ರೆ ಈ ತರ ಸಮರ್ ಸಾಲ್ಟ್ಸ್ ಮಾಡಿದಂತ ಹಲವು ವಿಡಿಯೋಗಳಿದಾವೆ. ಅದರಲ್ಲಿ ಬಹುಶಃ ಅವ್ರು ಎಕ್ಸ್ಪರ್ಟ್ ಇದ್ದಾರೆ. ಅಂತ ಒಂದು ಏನಿದೆ ಒಂದು ಕಾನ್ಫಿಡೆನ್ಸ್ ಏನಿದೆ, ನಾನು ಮಾಡ್ತೇನೆ ಅನ್ನುವಂಥದ್ದು, ಆ ಸಂದರ್ಭದಲ್ಲಿ ಏನೋ ಒಂದು ಆ ಕ್ಷಣದಲ್ಲಿ ಸಂಭವಿಸಿದಂತ ಒಂದು ಸಣ್ಣ ಎಡವಟ್ಟಿನಿಂದ ಅದು ಯಶಸ್ವಿ ಆಗಿಲ್ಲ. ಅವ್ರ ಕುತ್ತಿಗೆಗೆ ಪೆಟ್ಟಾಗಿದೆ. ಅದು ಬಹುಶಃ ಸ್ವಲ್ಪ ದೊಡ್ಡದೇ ಪೆಟ್ಟಾಗಿರ್ಬೇಕು. ಎರಡು ದಿನದಿಂದ ಅವರು ಗೋವಾದಲ್ಲೇ ಪ್ರಥಮ ಚಿಕಿತ್ಸೆ ಪಡಿತಾ ಇದ್ರು. ನಂತರ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿ ಅಲ್ಲಿ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಂತ ಎಲ್ಲ ಸಾಧ್ಯತೆ ಇದೆ. ಕರ್ನಾಟಕದ ಎಲ್ಲ ಚಿತ್ರಪ್ರೇಮಿಗಳು ಅವರು ಎಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ದಿಗಂತ್ ಅವರು ಹುಷಾರಾಗಿ ಹೊರಗೆ ಬರ್ಲಿ ಬೇಗ ಅಂತೇಳಿ. ಜೊತೆಗೆ shivamogga ಜಿಲ್ಲೆಯ ಹುಡುಗ, shivamogga ದ ಮಲೆನಾಡಿನ ಹುಡುಗ, ಸಾಗರದಲ್ಲಿ ಹುಟ್ಟಿ thirthahalli ಬೆಳೆದಂತ ಹುಡುಗ ದಿಗಂತ್ ಅವರ ಎಲ್ಲ ಚಿಕಿತ್ಸೆಯಿಂದ ಅವರು ಫಲ ಕೊಡ್ಲಿ, ಅವ್ರ ಫಲಕಾರಿಯಾಗ್ಲಿ, ಅವರು ಮತ್ತೆ ಮೊದಲಂತೆ ಬರ್ಲಿ, ಮತ್ತೆ ಸಿನಿಮಾಗಳಲ್ಲಿ ನಟಿಸ್ಲಿ. ಅವ್ರದ್ದೇನ್ ಮಹತ್ವಾಕಾಂಕ್ಷೆ ಇತ್ತು ಬಾಲಿವುಡ್ ನಲ್ಲಿ ಹೆಸರು ಮಾಡ್ಬೇಕು ಅಂತೇಳಿ, ಬಾಲಿವುಡ್ ಸಿನಿಮಾಗಳಲ್ಲಿ ಹೆಸರು ಮಾಡ್ಬೇಕು ಅಂತೇಳಿ, ಅದು ಈಡೇರ್ಲಿ, ಕನ್ನಡದ ಒಬ್ಬ ನಟ ಬಾಲಿವುಡ್ ನಲ್ಲಿ ಬೆಳಿಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರೇ.